Kantara 2 cinema ಕರ್ನಾಟಕನ್ ಮಿಸ್ಟಿಕಲ್ ಕಾಡುಗಳಲ್ಲಿ ನಡೆಯುವ ಕಥೆಯನ್ನು ಅದ್ಭುತವಾಗಿ ಮುಂದುವರಿಸುತ್ತಿದೆ. ಈ ಚಿತ್ರವು ಫೋಕ್ಲೋರ್ ಆಕ್ಷನ್ ಮತ್ತು ಭಾವನಾತ್ಮಕ ನಾಟಕವನ್ನು ಸೂಕ್ಷ್ಮವಾಗಿ ಸಂಯೋಜಿಸುತ್ತದೆ. ಪ್ರಾರಂಭದಿಂದ ಅಂತ್ಯವರೆಗೆ ಪ್ರೇಕ್ಷಕರನ್ನು ತೊಡಗಿಸಿಕೊಂಡಿರುತ್ತದೆ. ಕಥೆಯ ಕೇಂದ್ರದಲ್ಲಿ ರಿಷಬ್ ಶೆಟ್ಟಿ ಇರುವವನು ಪ್ರಕೃತಿ ಮತ್ತು ಮಾನವ ಸಂಘರ್ಷಗಳಿಂದ ಎದುರಾಗುವ ಸವಾಲುಗಳನ್ನು ಎದುರಿಸುತ್ತಾನೆ. ಕಥೆಯಲ್ಲಿ ರಹಸ್ಯ ಮತ್ತು ಸಸ್ಪೆನ್ಸ್ ಅಂಶಗಳು ಸೇರಿದ್ದು ಪ್ರೇಕ್ಷಕರನ್ನು ಕರಡಕಾಡಿಸಿವೆ. ಮುಖ್ಯ ನಟರ ಹೆಸರು ಅವರ ಅಭಿನಯ ಶ್ರೇಷ್ಠವಾಗಿದೆ. ಅವರು ತೀವ್ರ ಆಕ್ಷನ್ ದೃಶ್ಯಗಳು ಮತ್ತು ಭಾವನಾತ್ಮಕ ಅಂಶಗಳನ್ನು ಸುಲಭವಾಗಿ ಸಮತೋಲನಗೊಳಿಸಿದ್ದಾರೆ. ಪೂರಕ ಪಾತ್ರಗಳು ಹಾಸ್ಯ ಮತ್ತು ಹೃದಯಸ್ಪರ್ಶಿ ಕ್ಷಣಗಳನ್ನು ಸೇರಿಸುತ್ತವೆ, ಕಥೆಯನ್ನು ಜೀವಂತವಾಗಿ ತೋರಿಸುತ್ತವೆ. ದೃಶ್ಯಕಲೆ ಅತ್ಯಂತ ಅದ್ಭುತವಾಗಿದೆ. ಹಸಿರು ಕಾಡುಗಳು, ನಾಟಕೀಯ ಆಕಾಶಗಳು ಮತ್ತು ರೋಚಕ ಆಕ್ಷನ್ ದೃಶ್ಯಗಳನ್ನು ಚೆನ್ನಾಗಿ ಹಿಡಿದಿಡಲಾಗಿದೆ. ಅಜನೀಶ್ ಲೋಕನಾಥ್ ಅವರ ಸಂಗೀತ ದೃಶ್ಯಗಳಿಗೆ ಸಂಪೂರ್ಣ ಹೊಂದಿಕೊಂಡಿದೆ. ಪರಂಪರಾತ್ಮಕ ಫೋಕ್ ಸಂಗೀತವನ್ನು ಆಧುನಿಕ ಸೈನಾಮಾ ಶೈಲಿಯೊಂದಿಗೆ ಮಿಶ್ರಣಗೊಳಿಸಲಾಗಿದೆ. ಆಕ್ಷನ್ ಪ್ರಿಯರಿಗೆ ಸ್ಟಂಟ್ ಸೀಕ್ವೆನ್ಸ್ಗಳು ಮನಮೋಹಕವಾಗಿವೆ ಮತ್ತು ಫೋಕ್ಲೋರ್ ಆಧಾರಿತ ನಾಟಕವು ಸಾಂಸ್ಕೃತಿಕ ಎಸೆನ್ಸ್ ಉಳಿಸಿಕೊಂಡಿದೆ. ಒಟ್ಟುಮಟ್ಟಿನಲ್ಲಿ Kantara 2 ಸಂಸ್ಕೃತಿ, ರೋಚನೆ ಮತ್ತು ಮನರಂಜನೆಯ ಪರಿಪೂರ್ಣ ಮಿಶ್ರಣವಾಗಿದೆ. ಮೊದಲ ಚಿತ್ರದಿಂದ ಪ್ರೀತಿಪಾತ್ರರಾದರೂ ಅಥವಾ ಹೊಸದಾಗಿ ನೋಡುವವರಾದರೂ Kantara 2 ನಿಮ್ಮ ಸಮಯಕ್ಕೆ ಸಂಪೂರ್ಣ ಮೌಲ್ಯ ನೀಡುವ ಸಿನಿಮಾ.